ಸ್ವತಂತ್ರ ಅಭ್ಯರ್ಥಿ ಮಂಜುನಾಥ್ ಗೌಡರು ರೀಕೌಂಟಿಂಗ್ ಮಾಡಬೇಕು ಅಂತ ಹಾಕಿದ್ದಾರೆ. ಅದು ಈಗಾಗಲೇ ಕೋರ್ಟಲ್ಲೆಲ್ಲ ಆಗಿದೆ, ಆದೇಶಕ್ಕಾಗಿ ಕಾದಿರ್ಸವ್ರೆ. ನ್ಯಾಯಾಲಯ ನ್ಯಾಯ ಕೊಡ್ತದೆ, ನ್ಯಾಯಾಲಯ ನ್ಯಾಯ ಕೊಡ್ತದೆ. ನಾನು ಏನೂ ಮಾಡಿಲ್ಲ ಅಲ್ಲಿ. ನಮ್ಮ ಸರ್ಕಾರ ಇಲ್ಲ, BJP ಸರ್ಕಾರ. ನಮ್ಮ BJP ಸರ್ಕಾರ ಅಧಿಕಾರಿಗಳು ನಮ್ಮ ಅಧಿಕಾರಿಗಳೆಲ್ಲ. ಅವತ್ತು ಸರ್ಕಾರ ಇದ್ದಿದ್ದು BJP ಸರ್ಕಾರ, ಎಲ್ಲ ಅಧಿಕಾರಿಗಳು BJP control ಇದ್ದಿತ್ತು. ಅದಕ್ಕೆ ಅದ್ರ ಜೊತೆಗೆ ಪವರ್ಫುಲ್ MP ಏನಪ್ಪ ಮುನ್ಶಾಮ ಅವರು ಏನಪ್ಪ ಅವರೇ ಎಲ್ಲ ಇದ್ಕೊಂಡು ನಾನು ಮನೆಯಲ್ಲಿ ಆರಾಮಾಗಿ TV ನೋಡ್ಕೊಂಡು ಕೂತ್ಕೊಂಡಿದ್ದೆ ನಾನು. ಏನಪ್ಪ ನಮ್ಮ ಕೌಂಟಿಂಗ್ ಏಜೆಂಟ್ಗಳು ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ರು. ರಿಸಲ್ಟ್ ನಾನು ಗೆದ್ದಿದ್ದೀನಿ ಅಂತ ಅನೌನ್ಸ್ ಮಾಡವ್ರೆ. ಇವತ್ತು ಕೋರ್ಟ್ಗೆ ಹೋಗವ್ರೆ. ಅವ್ನಿಗೆ ಏನಾಗ್ಬಿಡ್ತಾ ಇದೆ ಅಂದರೆ ಪಾಪ ಹೊಸಕೋಟಲ್ಲಿ ಎಲ್ಲ ಎಲ್ಲೂ ಕೂಡ ಅವರು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅವ್ರ MLA ಆಗಕ್ಕೆ ಆಗ್ತಾ ಇರಲಿಲ್ಲ. ಹಣೆ ಬರ ಇತ್ತು. ನಾವೇ ಹೋಗ್ಬಿಟ್ಟು ಹೊಸಕೋಟೆಯಿಂದ ಕರ್ಕೊಂಬಂದು JDS ಅಲ್ಲಿ ಟಿಕೆಟ್ ಕೊಟ್ಟು MLA ಮಾಡಿಬಿಟ್ವಿ. ಮತ್ತೆ ಅದೇ ತಿರ್ಕನ ಕನಸು ಕಾಣ್ತಾವನೆ, ಮತ್ತೆ ಇನ್ನೊಂದು ಸಾರಿ ಸಿಕ್ಕೋಗ್ತದೆ ಅಂತ. ಸಾಧ್ಯನೇ? ನ್ಯಾಯಾಲಯದ ನ್ಯಾಯ ಸಿಗ್ತದೆ, ಏನೂ ಆಗಿಲ್ಲ. ಏನಪ್ಪ 5 ವರ್ಷ MLA ಆಗಿರ್ತೀನಿ, ಮತ್ತೆ ಎಲೆಕ್ಷನ್ ಬರ್ತದೆ. ಇವತ್ತು ನಿಮ್ಗೆ ಹೇಳಿರ್ತೀನಿ ನೋಡ್ರಿ, ಯಾರನ ಬರಲಿ, ಮಂಜುನಾಥ್ ಗೌಡನ ಬರಲಿ, ಊಡಿ ವಿಜಯ್ ಕುಮಾರನ ಬರಲಿ, ನಾನು ಸ್ಥಳೀಕ, ದಿನ ಎದ್ದರೆ ಸ್ಥಳೀಯವಾಗಿ ಜನಗಳ ಜೊತೆಲಿರ್ತೀನಿ. ಮೊನ್ನೆ ಎಚ್ಚರಿಕೆ ಗಂಟೆ ಕಡಿಮೆ ಓಟಲ್ಲಿ MLA ಆಗಿದ್ದೀನಿ. ನೆಕ್ಸ್ಟ್ ಎಲೆಕ್ಷನ್ಗೆ ಇಟ್ಕೊಂಡಿರಿ ಇದನ್ನು ನಾನು ಮಾತಾಡಿದ್ದನ್ನು. ನೆಕ್ಸ್ಟ್ ಎಲೆಕ್ಷನ್ಗೆ ಈ ಹೊಸಕೋಟೆಯವ್ರಿಗೆ ಮತ್ತು ಊಡಿಯವರಿಗೆ ನಮ್ಮ ತಾಲೂಕು ಜನ ರಿಸಲ್ಟ್ ಹೆಂಗೆ ಕೊಡ್ತಾರೆ? ಮೊನ್ನೆ ಗೆದ್ದಿರ್ಬೋದು ನಾನು ಕಡಿಮೆ ಓಟಲ್ಲಿ. ಒಂದೇ ವರ್ಷ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಯಾವ ಯಾವ MLA ಎಷ್ಟೆಷ್ಟು ಓಟ್ ಹಾಕ್ಸ್ಕೊಂಡಿದ್ರು, 23,000 ಓಟು ಹೆಚ್ಚಿಗೆ ಕೊಡ್ಸಿರೋದು ಯಾರಂದರೆ ಮಾಲೂರು MLA. ಆಮೇಲೆ ಯಾವುದೇ ಕಾರ್ಯಕರ್ತರ ಎಲೆಕ್ಷನ್ ಬಂದರೆ ಇವ್ರ ಕ್ಯಾಂಡಿಡೇಟ್ ಎಲ್ಲರನ್ನೂ ಸೋಲಿಸಿ ನಮ್ಮ ಅಭ್ಯರ್ಥಿಗಳನ್ನು, ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಕಾರ್ಯಕರ್ತ ಗೆಲ್ಸ್ಕೊಂಡಿದ್ದೀವಿ ನಾವು. ತುಂಬ ಶಕ್ತಿಯುತವಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಮಾಲೂರು ತಾಲೂಕಲ್ಲಿದೆ. ರೀಕೌಂಟಿಂಗು ಅದೆಲ್ಲ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನ್ಯಾಯಾಲಯ ಮೇಲೆ ನಂಗೆ ನಂಬಿಕೆ ಇದೆ, ನ್ಯಾಯ ಕೊಡ್ತದೆ.